ಮಣಪುರಂನಲ್ಲಿ ಧಮ್ಕಿ ವೀರ Rajeev ಗೌಡನನ್ನ ಅರೆಸ್ಟ್ ಮಾಡಲಾಗಿದೆ. ಈತ ತನ್ನ ಕಾರನ್ನ ಬಿಟ್ಟು ತನ್ನ ಸ್ನೇಹಿತನ ಬ್ರೀಜಾ ಕಾರನ್ನ ತಗೊಂಡು ಮಂಗಳೂರು ಮಾರ್ಗವಾಗಿ ಕೇರಳಕ್ಕೆ ಸಂಚಾರ ಮಾಡ್ತಾ ಇದ್ದ ಟೈಮ್ನಲ್ಲಿ ಪೊಲೀಸರು ಈತನನ್ನ ಮಣಪುರಂನಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಇನ್ನ ಈ ಬ್ರೀಜಾ ಕಾರ್ ತನ್ನ ಗೆಳೆಯ ಮೈಕಲ್ನದ್ದು. ಈಗ ಆ ಕಾರನ್ನು ಸೀಸ್ ಮಾಡಿದ್ದಾರೆ. ಜೊತೆಗೆ ಆ ಕಾರ್ನ ಮಾಲೀಕನನ್ನು ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸಿದ್ದಾರೆ. ಈ ಬಗ್ಗೆ ಒಂದು ವರದಿ ಇದೆ, ಬನ್ನಿ ನೋಡ್ಕೊಂಬರೋಣ.
ಶಿಡ್ಲಘಟ್ಟದಲ್ಲಿ ಪೌರಾಯುಕ್ತೆಗೆ ಧಮಕಿ ಹಾಕಿ ಆ ನಂತರ 13 ದಿನಗಳ ಕಾಲ ಪೊಲೀಸರಿಗೆ ಸಿಗದ ಹಾಗೆ ಕಣ್ಣ ಮುಚ್ಚಾಲೆ ಆಡಿ ಆನಂತರ ಪೊಲೀಸರ ವಶಕ್ಕೆ ಸಿಕ್ಕಂತಹ ಈ Rajeev Gowda ಪೊಲೀಸರ ಜೊತೆಗೆ ಹೇಗೆಲ್ಲ ಕಣ್ಣ ಮುಚ್ಚಾಲೆ ಆಟ ಆಡ್ದ ಅನ್ನೋದು ಈಗ ಜಗಜ್ಜಾಹೀರಾಗಿದೆ. ಆತನನ್ನ ಕೇರಳದ ಮಣಪುರಂ ಜಿಲ್ಲೆಯಿಂದ ಆತನನ್ನ ಈಗ ಶಿಡ್ಲಘಟ್ಟಕ್ಕೆ ಕರೆದುಕೊಂಡು ಬಂದಿದ್ದಾರೆ. ಆತ ಈಗ ಚಿಕ್ಕಬಳ್ಳಾಪುರದಲ್ಲಿದ್ದಾನೆ. ಆತ ಅಲ್ಲಿ ಹೋದಾಗ ಸುಮಾರು 14ನೇ ತಾರೀಕು ಕೇಸ್ ಆಯ್ತಲ್ಲ, ಕೇಸಾದ ನಂತರ ತಲೆಮರೆಸಿಕೊಂಡವನು ಸುಮಾರು 13 ದಿನಗಳ ಕಾಲ ಯಾರಿಗೂ ಕೂಡ ಸಣ್ಣ ಸುಳಿವು ಬರದ ಹಾಗೆ ಮಂಗಳೂರಿನಲ್ಲಿದ್ದು ಮಂಗಳೂರಿನಿಂದ ಕೇರಳದಲ್ಲಿ ಓಡಾಟ ಮಾಡಿ ಆನಂತರ ಗೋವಾಗೆ ಹೋಗುವಂತ ಪ್ಲಾನ್ ಮಾಡಿದ್ದ ಅನ್ನುವಂಥದ್ದು ಈಗ ಪೊಲೀಸರ ಪ್ರಾಥಮಿಕ ತನಿಖೆ ವೇಳೆ ಬಯಲಾಗಿದೆ. ಆತ ಮಂಗಳೂರಿನಲ್ಲಿದ್ದಾಗ, Rajeev Gowda ಮಂಗಳೂರಿನಲ್ಲಿದ್ದಾಗ ಮಂಗಳೂರಿನಲ್ಲಿ ಆತನನ್ನ ಗಾರ್ಡ್ ಮಾಡಿದವರು ಯಾರು ಅಂತ ಕೇಳಿದ್ರೆ ಮೈಕಲ್ ಅನ್ನುವಂಥ ಉದ್ಯಮಿ ಆತನನ್ನ ಗಾರ್ಡ್ ಮಾಡಿದ್ದ. ಆತನಿಗೆ ಓಡಾಡೋದಕ್ಕೆ ಒಂದು ಬ್ರೀಜಾ ಕಾರ್, ಮೈಕಲ್ನ ಬ್ರೀಜಾ ಕಾರನ್ನ Rajeev ಗೌಡನಿಗೆ ಕೊಟ್ಟಿದ್ದ. ಅದೇ ಬ್ರೀಜಾ ಕಾರನ್ನ ಪೊಲೀಸರು ಈಗ ಸೀಸ್ ಮಾಡಿದ್ದಾರೆ. ಈ ಬ್ರೀಜಾ ಕಾರ್ನ ನಂಬರ್ ಏನು ಅಂತ ಹೇಳಿ ನಾವು ನೋಡೋಣ. ನೋಡಿ, Brezza car KA 03 MX, KA 03 MX 9108, KA 03. ಇದು ಬೆಂಗಳೂರಿನ ಇಂದಿರಾನಗರ್ ರಿಜಿಸ್ಟ್ರೇಷನ್, RTO ರಿಜಿಸ್ಟ್ರೇಷನ್ನ car, Brezza car ಆಗಿದೆ. ಇದೇ ಬ್ರೀಜಾ ಕಾರ್ನಲ್ಲಿ ಈತ ಓಡಾಡ್ತಾ ಇದ್ದ. ಕೆಲವು ಟೋಲ್ ಗೇಟ್ಗಳಲ್ಲಿ ಮತ್ತೆ ಇವರು ಓಡಾಡ್ತಿದ್ದಂತಹ ಜಾಗಗಳಲ್ಲಿ ಇದ್ದಂಥ ಕೆಲವು CCTV ಆಧಾರದ ಮೇಲೆ ಈ ಕಾರನ್ನು ಐಡೆಂಟಿಫೈ ಮಾಡಿದಾಗ ಇದು ಮೈಕಲ್ ಕಾರ್ ಅನ್ನೋದು ಗೊತ್ತಾಗುತ್ತೆ. ಈತನೂ ಸೇರಿದಂತೆ, Rajeev Gowda ಸೇರಿದಂತೆ ಮೈಕಲ್ನನ್ನು ಕೂಡ ಈಗ ವಶಕ್ಕೆ ಪಡ್ಕೊಂಡಿದ್ದಾರೆ. ನೋಡಿ, ಈ ಕಾರ್ನ ಒಳಗಡೆಯ ದೃಶ್ಯವನ್ನ ತಮಗೆ ತೋರಿಸುವಂತ ಪ್ರಯತ್ನವನ್ನು ನಾನು ಮಾಡ್ತಾ ಹೋಗ್ತೀನಿ. ನೋಡಿ, ಇದೇ ಮೈಕಲ್ನ ಕಾರ್ನಲ್ಲಿ ಓಡಾಡ್ತಾ ಇದ್ದಂಥ Rajeev Gowda ಸುಳಿವು ಕೊಟ್ಟಿದ್ದೆ. ಕೆಲವು ಟೋಲ್ಗಳಲ್ಲಿ ಈ ಕಾರ್ನ ನಂಬರ್ ಮತ್ತೆ ಇದರಲ್ಲಿದ್ದಂಥ ಕೆಲವು ಆಕ್ಸರೀಸ್ಗಳು. ನೋಡಿ, ಇಲ್ಲಿ ನೀವು ಹಿಂದ್ಗಡೆ ನೋಡ್ಬೋದು, ಕೆಲವು ಬಾಳೆಹಣ್ಣಿನ ಸಿಪ್ಪೆ ಇದೆ, ಬಾಳೆಹಣ್ಣಿನ ಸಿಪ್ಪೆ ಇದೆ, ಜೊತೆಗೆ ಬಿಸ್ಕೆಟ್, ಪುಸ್ತಕ ಇದೆಲ್ಲವನ್ನು ಕೂಡ ಈ ಕಾರ್ನ ಒಳಗಡೆ ಇದೆ. ನೋಡಿ, ಗ್ಲಾಸ್ ಏರ್ಸಿದ್ದಾರೆ, ಒಳಗಡೆ ಇದೆ. ಬಹುಶಃ ಇದೇ ಕಾರ್ನಲ್ಲಿ ಆತ ಓಡಾಡ್ತಾ ಇದ್ದ ಅನ್ನೋದ್ರ ಬಗ್ಗೆ ಮಾಹಿತಿ ಈಗ ಪೊಲೀಸರು ಕಲೆ ಹಾಕಿದ್ದಾರೆ. ಸದ್ಯ ನೀವು ಗಮನಿಸ್ತಾ ಇದ್ದಂಗೆ ಇದೇ ಕಾರ್ ನೋಡಿ, ಇದೇ ಬ್ರೀಜಾ ಕಾರ್ನಲ್ಲಿ ಓಡಾಡ್ತಾ ಇದ್ದ. ಎಲ್ಲೋ ಟಚ್ ಆಗಿದೆ, ಅದು ಸ್ಕ್ರ್ಯಾಚ್ ಆಗಿ ರೀಸೆಂಟ್ ಟಚ್ ಅಂತ ಅನ್ಸುತ್ತೆ. ಸ್ಕ್ರ್ಯಾಚ್ ಆಗಿರೋ ಈ ಡೆಂಟ್ ಆಗಿರೋದನ್ನು ಕೂಡ ತಾವು ನೋಡ್ತಾ ಇದ್ದೀರಿ. ಈಗ ಸದ್ಯಕ್ಕೆ ಪೊಲೀಸರ ಅತಿಥಿಯಾಗಿರುವಂಥ Rajeev ಗೌಡನನ್ನ ಇನ್ನೇನು ಆತನನ್ನ ನ್ಯಾಯಾಂಗ ಬಂಧನಕ್ಕೆ ಕೊಡ್ತಾರೋ ಅಥವಾ ಪೊಲೀಸರ ಕಸ್ಟಡಿ ಕೊಡ್ತಾರೋ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ನೀವು ಗಮನಿಸ್ತಾ ಇದ್ರೆ ಒಳಗಡೆ ನಿಮಗೆ ಬಿಸ್ಕೆಟ್ ರ್ಯಾಪರ್ಗಳು ಕಾಣಿಸುತ್ತೆ, ಹಾಗೆ ಬಾಳೆಹಣ್ಣಿನ ಸಿಪ್ಪೆಯೂ ಕೂಡ ಕಾಣಿಸುತ್ತೆ. ಇದೇ ಕಾರನ್ನ ಮಣಪುರಂನಿಂದ, ಮಣಪುರಂ ಜಿಲ್ಲೆ, ಕೇರಳದ ಮಣಪುರಂನಿಂದ ಪೊಲೀಸರು ಈತನ ಬೆನ್ನು ಬಿದ್ದು ಹೊರಟಾಗ ಆತನ ಖಚಿತ ಮಾಹಿತಿ ಆಧಾರದ ಮೇಲೆ ಆತನನ್ನ ಈಗ ವಶಕ್ಕೆ ಪಡೆದುಕೊಂಡು ಈಗ ಪೊಲೀಸರು ಚಿಕ್ಕಬಳ್ಳಾಪುರದಲ್ಲಿ ಆತನನ್ನ ಇಟ್ಟಿದ್ದಾರೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಮೆಡಿಕಲ್ ಮಾಡಿ ಆತನನ್ನ ಪೊಲೀಸರು ಕಸ್ಟಡಿಗೆ ತೆಗೆದುಕೊಳ್ಳುವಂತ ಸಾಧ್ಯತೆಗಳಿದೆ. ಚಿಕ್ಕಬಳ್ಳಾಪುರದ SP ಈ ಕುರಿತಾಗಿ ಕುಶಾಲ್ ಚೋಸ್ಲೆ ಅವರು ಸಂಪೂರ್ಣವಾದಂಥ ಮಾಹಿತಿಯನ್ನ ನೀಡಿದ್ದಾರೆ. ಒಟ್ಟಾರೆ ಗಮನಿಸ್ತಾ ಹೋದ್ರೆ 13 ದಿನಗಳ ಕಾಲ ಕಣ್ಣ ಮುಚ್ಚಾಲೆ ಆಡಿದಂತ ಇದೇ ಮೈಕಲ್ ಈಗ ಆತ ಏನೇನ್ ಮಾಡ್ದ ಈ 13 ದಿನಗಳ ಕಾಲ ಅನ್ನೋದನ್ನ ಈಗ ಪೊಲೀಸರು ಬಾಯ್ಬಿಡಿಸ್ತಾ ಇದ್ದಾರೆ. ಆತನ ಮೊಬೈಲ್ ಇತ್ತಲ್ಲ, ಆ ಮೊಬೈಲ್ನಲ್ಲಿ ಆತ ಅಮೃತ ಗೌಡಗೆ ಧಮಕಿ ಹಾಕಿದ್ನಲ್ಲ, ಆ ಮೊಬೈಲ್ ಮಾತ್ರ ಇಲ್ಲಿವರೆಗೂ ಕೂಡ ಸಿಕ್ಕಿಲ್ಲ. ಮೊಬೈಲ್ ಕೊಡೋ ವಿಚಾರದಲ್ಲಿ ಆತ ಆ ಮೊಂಡಾಟವನ್ನ ಮಾಡ್ತಾ ಇದ್ದಾನೆ ಅನ್ನೋದ್ರ ಬಗ್ಗೆಯೂ ಕೂಡ ಪೊಲೀಸರು ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಒಟ್ಟಾರೆ republic Kannada ಡೇ 1 ನಿಂದ ಈತ ಯಾವಾಗ ಅಬ್ಸ್ಕಾಂಡ್ ಆದೋ, ಈಗ ಆತ ಯಾವಾಗ ಸೆರೆ ಸಿಕ್ಕಿದ್ನೋ, ಇವತ್ತಿನವರೆಗೂ ಕೂಡ ಸಂಪೂರ್ಣವಾದಂಥ ಡೀಟೇಲ್ ಮಾಹಿತಿಯನ್ನ ನಿಮ್ಮ ಮುಂದೆ ತೆರೆದಿರ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ದೇವನಹಳ್ಳಿ ಜೊತೆ ನಾನು ರಂಜಿತ್ ಶ್ರೀಯಾರ್, ರಿಪಬ್ಲಿಕ್.
ಮಣಪುರಂನಲ್ಲಿ ಧಮ್ಕಿ ವೀರ ರಾಜೀವ್ ಗೌಡನನ್ನ ಅರೆಸ್ಟ್ ಮಾಡಲಾಗಿದೆ. ಈತ ತನ್ನ ಕಾರನ್ನ ಬಿಟ್ಟು ತನ್ನ ಸ್ನೇಹಿತನ ಬ್ರೀಜಾ ಕಾರನ್ನ ತಗೊಂಡು ಮಂಗಳೂರು ಮಾರ್ಗವಾಗಿ ಕೇರಳಕ್ಕೆ ಸಂಚಾರ ಮಾಡ್ತಾ ಇದ್ದ ಟೈಮ್ನಲ್ಲಿ ಪೊಲೀಸರು ಈತನನ್ನ ಮಣಪುರಂನಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಇನ್ನ ಈ ಬ್ರೀಜಾ ಕಾರ್ ತನ್ನ ಗೆಳೆಯ ಮೈಕಲ್ನದ್ದು. ಈಗ ಆ ಕಾರನ್ನು ಸೀಸ್ ಮಾಡಿದ್ದಾರೆ. ಜೊತೆಗೆ ಆ ಕಾರ್ನ ಮಾಲೀಕನನ್ನು ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸಿದ್ದಾರೆ. ಈ ಬಗ್ಗೆ ಒಂದು ವರದಿ ಇದೆ, ಬನ್ನಿ ನೋಡ್ಕೊಂಬರೋಣ.
ಶಿಡ್ಲಘಟ್ಟದಲ್ಲಿ ಪೌರಾಯುಕ್ತೆಗೆ ಧಮಕಿ ಹಾಕಿ ಆ ನಂತರ 13 ದಿನಗಳ ಕಾಲ ಪೊಲೀಸರಿಗೆ ಸಿಗದ ಹಾಗೆ ಕಣ್ಣ ಮುಚ್ಚಾಲೆ ಆಡಿ ಆನಂತರ ಪೊಲೀಸರ ವಶಕ್ಕೆ ಸಿಕ್ಕಂತಹ ಈ Rajeev Gowda ಪೊಲೀಸರ ಜೊತೆಗೆ ಹೇಗೆಲ್ಲ ಕಣ್ಣ ಮುಚ್ಚಾಲೆ ಆಟ ಆಡ್ದ ಅನ್ನೋದು ಈಗ ಜಗಜ್ಜಾಹೀರಾಗಿದೆ. ಆತನನ್ನ ಕೇರಳದ ಮಣಪುರಂ ಜಿಲ್ಲೆಯಿಂದ ಆತನನ್ನ ಈಗ ಶಿಡ್ಲಘಟ್ಟಕ್ಕೆ ಕರೆದುಕೊಂಡು ಬಂದಿದ್ದಾರೆ. ಆತ ಈಗ ಚಿಕ್ಕಬಳ್ಳಾಪುರದಲ್ಲಿದ್ದಾನೆ. ಆತ ಅಲ್ಲಿ ಹೋದಾಗ ಸುಮಾರು 14ನೇ ತಾರೀಕು ಕೇಸ್ ಆಯ್ತಲ್ಲ, ಕೇಸಾದ ನಂತರ ತಲೆಮರೆಸಿಕೊಂಡವನು ಸುಮಾರು 13 ದಿನಗಳ ಕಾಲ ಯಾರಿಗೂ ಕೂಡ ಸಣ್ಣ ಸುಳಿವು ಬರದ ಹಾಗೆ ಮಂಗಳೂರಿನಲ್ಲಿದ್ದು, ಮಂಗಳೂರಿನಿಂದ ಕೇರಳದಲ್ಲಿ ಓಡಾಟ ಮಾಡಿ ಆನಂತರ ಗೋವಾಗೆ ಹೋಗುವಂತ ಪ್ಲಾನ್ ಮಾಡಿದ್ದ ಅನ್ನುವಂಥದ್ದು ಈಗ ಪೊಲೀಸರ ಪ್ರಾಥಮಿಕ ತನಿಖೆ ವೇಳೆ ಬಯಲಾಗಿದೆ. ಆತ ಮಂಗಳೂರಿನಲ್ಲಿದ್ದಾಗ, Rajeev Gowda ಮಂಗಳೂರಿನಲ್ಲಿದ್ದಾಗ ಮಂಗಳೂರಿನಲ್ಲಿ ಆತನನ್ನ ಗಾರ್ಡ್ ಮಾಡಿದವರು ಯಾರು ಅಂತ ಕೇಳಿದ್ರೆ ಮೈಕಲ್. ಮೈಕಲ್ ಅನ್ನುವಂಥ ಉದ್ಯಮಿ ಆತನನ್ನ ಗಾರ್ಡ್ ಮಾಡಿದ್ದ. ಆತನಿಗೆ ಓಡಾಡೋದಕ್ಕೆ ಒಂದು ಬ್ರೀಜಾ ಕಾರ್, ಮೈಕಲ್ನ ಬ್ರೀಜಾ ಕಾರನ್ನ ರಾಜೀವ್ ಗೌಡನಿಗೆ ಕೊಟ್ಟಿದ್ದ. ಅದೇ ಬ್ರೀಜಾ ಕಾರನ್ನ ಪೊಲೀಸರು ಈಗ ಸೀಸ್ ಮಾಡಿದ್ದಾರೆ. ಈ ಬ್ರೀಜಾ ಕಾರ್ನ ನಂಬರ್ ಏನು ಅಂತ ಹೇಳಿ ನಾವು ನೋಡೋಣ. ನೋಡಿ, Brezza car KA 03 MX, KA 03 MX 9108, KA 03. ಇದು ಬೆಂಗಳೂರಿನ ಇಂದಿರಾನಗರ್ ರಿಜಿಸ್ಟ್ರೇಷನ್, RTO ರಿಜಿಸ್ಟ್ರೇಷನ್ನ car, Brezza car ಆಗಿದೆ. ಇದೇ ಬ್ರೀಜಾ ಕಾರ್ನಲ್ಲಿ ಈತ ಓಡಾಡ್ತಾ ಇದ್ದ. ಕೆಲವು ಟೋಲ್ ಗೇಟ್ಗಳಲ್ಲಿ ಮತ್ತೆ ಇವರು ಓಡಾಡ್ತಿದ್ದಂತಹ ಜಾಗಗಳಲ್ಲಿ ಇದ್ದಂಥ ಕೆಲವು CCTV ಆಧಾರದ ಮೇಲೆ ಈ ಕಾರನ್ನು ಐಡೆಂಟಿಫೈ ಮಾಡಿದಾಗ ಇದು ಮೈಕಲ್ ಕಾರ್ ಅನ್ನೋದು ಗೊತ್ತಾಗುತ್ತೆ.
ಈತನೂ ಸೇರಿದಂತೆ, Rajeev Gowda ಸೇರಿದಂತೆ ಮೈಕಲ್ನನ್ನು ಕೂಡ ಈಗ ವಶಕ್ಕೆ ಪಡ್ಕೊಂಡಿದ್ದಾರೆ. ನೋಡಿ, ಈ ಕಾರ್ನ ಒಳಗಡೆಯ ದೃಶ್ಯವನ್ನ ತಮಗೆ ತೋರಿಸುವಂತ ಪ್ರಯತ್ನವನ್ನ ನಾನು ಮಾಡ್ತಾ ಹೋಗ್ತೀನಿ. ನೋಡಿ, ಇದೇ ಮೈಕಲ್ನ ಕಾರ್ನಲ್ಲಿ ಓಡಾಡ್ತಾ ಇದ್ದಂಥ Rajeev Gowda ಸುಳಿವು ಕೊಟ್ಟಿದ್ದೆ. ಕೆಲವು ಟೋಲ್ಗಳಲ್ಲಿ ಈ ಕಾರ್ನ ನಂಬರ್ ಮತ್ತೆ ಇದರಲ್ಲಿದ್ದಂಥ ಕೆಲವು ಆಕ್ಸರೀಸ್ಗಳು. ನೋಡಿ, ಇಲ್ಲಿ ನೀವು ಹಿಂದ್ಗಡೆ ನೋಡ್ಬೋದು, ಕೆಲವು ಬಾಳೆಹಣ್ಣಿನ ಸಿಪ್ಪೆ ಇದೆ, ಬಾಳೆಹಣ್ಣಿನ ಸಿಪ್ಪೆ ಇದೆ, ಜೊತೆಗೆ ಬಿಸ್ಕೆಟ್, ಪುಸ್ತಕ ಇದೆಲ್ಲವನ್ನು ಕೂಡ ಈ ಕಾರ್ನ ಒಳಗಡೆ ಇದೆ. ನೋಡಿ, ಗ್ಲಾಸ್ ಏರ್ಸಿದ್ದಾರೆ, ಒಳಗಡೆ ಇದೆ. ಬಹುಶಃ ಇದೇ ಕಾರ್ನಲ್ಲಿ ಆತ ಓಡಾಡ್ತಾ ಇದ್ದ ಅನ್ನೋದ್ರ ಬಗ್ಗೆ ಮಾಹಿತಿ ಈಗ ಪೊಲೀಸರು ಕಲೆ ಹಾಕಿದ್ದಾರೆ. ಸದ್ಯ ನೀವು ಗಮನಿಸ್ತಾ ಇದ್ದಂಗೆ ಇದೇ ಕಾರ್ ನೋಡಿ, ಇದೇ ಬ್ರೀಜಾ ಕಾರ್ನಲ್ಲಿ ಓಡಾಡ್ತಾ ಇದ್ದ. ಎಲ್ಲೋ ಟಚ್ ಆಗಿದೆ, ಅದು ಸ್ಕ್ರ್ಯಾಚ್ ಆಗಿ ರೀಸೆಂಟ್ ಟಚ್ ಅಂತ ಅನ್ಸುತ್ತೆ. ಸ್ಕ್ರ್ಯಾಚ್ ಆಗಿರೋ ಈ ಡೆಂಟ್ ಆಗಿರೋದನ್ನು ಕೂಡ ತಾವು ನೋಡ್ತಾ ಇದ್ದೀರಿ. ಈಗ ಸದ್ಯಕ್ಕೆ ಪೊಲೀಸರ ಅತಿಥಿಯಾಗಿರುವಂಥ Rajeev ಗೌಡನನ್ನ ಇನ್ನೇನು ಆತನನ್ನ ನ್ಯಾಯಾಂಗ ಬಂಧನಕ್ಕೆ ಕೊಡ್ತಾರೋ ಅಥವಾ ಪೊಲೀಸರ ಕಸ್ಟಡಿ ಕೊಡ್ತಾರೋ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ನೀವು ಗಮನಿಸ್ತಾ ಇದ್ರೆ ಒಳಗಡೆ ನಿಮಗೆ ಬಿಸ್ಕೆಟ್ ರ್ಯಾಪರ್ಗಳು ಕಾಣಿಸುತ್ತೆ, ಹಾಗೆ ಬಾಳೆಹಣ್ಣಿನ ಸಿಪ್ಪೆಯೂ ಕೂಡ ಕಾಣಿಸುತ್ತೆ. ಇದೇ ಕಾರನ್ನ ಮಣಪುರಂನಿಂದ, ಮಣಪುರಂ ಜಿಲ್ಲೆ, ಕೇರಳದ ಮಣಪುರಂನಿಂದ ಪೊಲೀಸರು ಈತನ ಬೆನ್ನು ಬಿದ್ದು ಹೊರಟಾಗ ಆತನ ಖಚಿತ ಮಾಹಿತಿ ಆಧಾರದ ಮೇಲೆ ಆತನನ್ನ ಈಗ ವಶಕ್ಕೆ ಪಡೆದುಕೊಂಡು ಈಗ ಪೊಲೀಸರು ಚಿಕ್ಕಬಳ್ಳಾಪುರದಲ್ಲಿ ಆತನನ್ನ ಇಟ್ಟಿದ್ದಾರೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಮೆಡಿಕಲ್ ಮಾಡಿ ಆತನನ್ನ ಪೊಲೀಸರು ಕಸ್ಟಡಿಗೆ ತೆಗೆದುಕೊಳ್ಳುವಂತ ಸಾಧ್ಯತೆಗಳಿದೆ. ಚಿಕ್ಕಬಳ್ಳಾಪುರದ SP ಈ ಕುರಿತಾಗಿ ಕುಶಾಲ್ ಚೋಸ್ಲೆ ಅವರು ಸಂಪೂರ್ಣವಾದಂಥ ಮಾಹಿತಿಯನ್ನ ನೀಡಿದ್ದಾರೆ. ಒಟ್ಟಾರೆ ಗಮನಿಸ್ತಾ ಹೋದ್ರೆ 13 ದಿನಗಳ ಕಾಲ ಕಣ್ಣಾಮುಚ್ಚಾಲೆ ಆಡಿದಂತ ಇದೇ ಮೈಕಲ್ ಈಗ ಆತ ಏನೇನ್ ಮಾಡ್ದ ಈ 13 ದಿನಗಳ ಕಾಲ ಅನ್ನೋದನ್ನ ಈಗ ಪೊಲೀಸರು ಬಾಯ್ಬಿಡಿಸ್ತಾ ಇದ್ದಾರೆ. ಆತನ ಮೊಬೈಲ್ ಇತ್ತಲ್ಲ, ಆ ಮೊಬೈಲ್ನಲ್ಲಿ ಆತ ಅಮೃತ ಗೌಡಗೆ ಧಮಕಿ ಹಾಕಿದ್ನಲ್ಲ, ಆ ಮೊಬೈಲ್ ಮಾತ್ರ ಇಲ್ಲಿವರೆಗೂ ಕೂಡ ಸಿಕ್ಕಿಲ್ಲ. ಮೊಬೈಲ್ ಕೊಡೋ ವಿಚಾರದಲ್ಲಿ ಆತ ಆ ಮೊಂಡಾಟವನ್ನ ಮಾಡ್ತಾ ಇದ್ದಾನೆ ಅನ್ನೋದ್ರ ಬಗ್ಗೆಯೂ ಕೂಡ ಪೊಲೀಸರು ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಒಟ್ಟಾರೆ republic kannada ಡೇ 1 ನಿಂದ ಈತ ಯಾವಾಗ ಅಬ್ಸ್ಕಾಂಡ್ ಆದೋ, ಈಗ ಆತ ಯಾವಾಗ ಸೆರೆ ಸಿಕ್ಕಿದ್ನೋ, ಇವತ್ತಿನವರೆಗೂ ಕೂಡ ಸಂಪೂರ್ಣವಾದಂಥ ಡೀಟೇಲ್ ಮಾಹಿತಿಯನ್ನ ನಿಮ್ಮ ಮುಂದೆ ತೆರೆದಿರ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ದೇವನಹಳ್ಳಿ ಜೊತೆ ನಾನು ರಂಜಿತ್ ಶ್ರೀಯಾರ್, ರಿಪಬ್ಲಿಕ್.
ಮಣಪುರಂನಲ್ಲಿ ಧಮ್ಕಿ ವೀರ Rajeev ಗೌಡನನ್ನ ಅರೆಸ್ಟ್ ಮಾಡಲಾಗಿದೆ. ಈತ ತನ್ನ ಕಾರನ್ನ ಬಿಟ್ಟು ತನ್ನ ಸ್ನೇಹಿತನ ಬ್ರೀಜಾ ಕಾರನ್ನ ತಗೊಂಡು ಮಂಗಳೂರು ಮಾರ್ಗವಾಗಿ ಕೇರಳಕ್ಕೆ ಸಂಚಾರ ಮಾಡ್ತಾ ಇದ್ದ ಟೈಮ್ನಲ್ಲಿ ಪೊಲೀಸರು ಈತನನ್ನ ಮಣಪುರಂನಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಇನ್ನ ಈ ಬ್ರೀಜಾ ಕಾರ್ ತನ್ನ ಗೆಳೆಯ ಮೈಕಲ್ನದ್ದು. ಈಗ ಆ ಕಾರನ್ನು ಸೀಸ್ ಮಾಡಿದ್ದಾರೆ. ಜೊತೆಗೆ ಆ ಕಾರ್ನ ಮಾಲೀಕನನ್ನು ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸಿದ್ದಾರೆ. ಈ ಬಗ್ಗೆ ಒಂದು ವರದಿ ಇದೆ, ಬನ್ನಿ ನೋಡ್ಕೊಂಬರೋಣ.
ಶಿಡ್ಲಘಟ್ಟದಲ್ಲಿ ಪೌರಾಯುಕ್ತೆಗೆ ಧಮಕಿ ಹಾಕಿ ಆನಂತರ 13 ದಿನಗಳ ಕಾಲ ಪೊಲೀಸರಿಗೆ ಸಿಗದ ಹಾಗೆ ಕಣ್ಣಾಮುಚ್ಚಾಲೆ ಆಡಿ ಆನಂತರ ಪೊಲೀಸರ ವಶಕ್ಕೆ ಸಿಕ್ಕಂತಹ ಈ Rajeev Gowda ಪೊಲೀಸರ ಜೊತೆಗೆ ಹೇಗೆಲ್ಲ ಕಣ್ಣಾಮುಚ್ಚಾಲೆ ಆಟ ಆಡ್ದ ಅನ್ನೋದು ಈಗ ಜಗಜ್ಜಾಹೀರಾಗಿದೆ. ಆತನನ್ನ ಕೇರಳದ ಮಣಪುರಂ ಜಿಲ್ಲೆಯಿಂದ ಆತನನ್ನ ಈಗ ಶಿಡ್ಲಘಟ್ಟಕ್ಕೆ ಕರೆದುಕೊಂಡು ಬಂದಿದ್ದಾರೆ. ಆತ ಈಗ ಚಿಕ್ಕಬಳ್ಳಾಪುರದಲ್ಲಿದ್ದಾನೆ. ಆತ ಅಲ್ಲಿ ಹೋದಾಗ ಸುಮಾರು 14ನೇ ತಾರೀಕು ಕೇಸ್ ಆಯ್ತಲ್ಲ, ಕೇಸ್ ಆದ ನಂತರ ತಲೆಮರೆಸಿಕೊಂಡವನು ಸುಮಾರು 13 ದಿನಗಳ ಕಾಲ ಯಾರಿಗೂ ಕೂಡ ಸಣ್ಣ ಸುಳಿವು ಬರದ ಹಾಗೆ ಮಂಗಳೂರಿನಲ್ಲಿದ್ದು, ಮಂಗಳೂರಿನಿಂದ ಕೇರಳದಲ್ಲಿ ಓಡಾಟ ಮಾಡಿ ಆನಂತರ ಗೋವಾಗೆ ಹೋಗುವಂತ ಪ್ಲಾನ್ ಮಾಡಿದ್ದ ಅನ್ನುವಂಥದ್ದು ಈಗ ಪೊಲೀಸರ ಪ್ರಾಥಮಿಕ ತನಿಖೆ ವೇಳೆ ಬಯಲಾಗಿದೆ. ಆತ ಮಂಗಳೂರಿನಲ್ಲಿದ್ದಾಗ, Rajeev Gowda ಮಂಗಳೂರಿನಲ್ಲಿದ್ದಾಗ ಮಂಗಳೂರಿನಲ್ಲಿ ಆತನನ್ನ ಗಾರ್ಡ್ ಮಾಡಿದವರು ಯಾರು ಅಂತ ಕೇಳಿದ್ರೆ ಮೈಕಲ್ ಅನ್ನುವಂಥ ಉದ್ಯಮಿ ಆತನನ್ನ ಗಾರ್ಡ್ ಮಾಡಿದ್ದ. ಆತನಿಗೆ ಓಡಾಡೋದಕ್ಕೆ ಒಂದು ಬ್ರೀಜಾ ಕಾರ್, ಮೈಕಲ್ನ ಬ್ರೀಜಾ ಕಾರನ್ನ ರಾಜೀವ್ ಗೌಡನಿಗೆ ಕೊಟ್ಟಿದ್ದ. ಅದೇ ಬ್ರೀಜಾ ಕಾರನ್ನ ಪೊಲೀಸರು ಈಗ ಸೀಸ್ ಮಾಡಿದ್ದಾರೆ. ಈ ಬ್ರೀಜಾ ಕಾರ್ನ ನಂಬರ್ ಏನು ಅಂತ ಹೇಳಿ ನಾವು ನೋಡೋಣ. ನೋಡಿ, Brezza car KA 03 MX, KA 03 MX 9108, KA 03. ಇದು ಬೆಂಗಳೂರಿನ ಇಂದಿರಾನಗರ್ ರಿಜಿಸ್ಟ್ರೇಷನ್, RTO ರಿಜಿಸ್ಟ್ರೇಷನ್ನ car, Brezza car ಆಗಿದೆ. ಇದೇ ಬ್ರೀಜಾ ಕಾರ್ನಲ್ಲಿ ಈತ ಓಡಾಡ್ತಾ ಇದ್ದ. ಕೆಲವು ಟೋಲ್ ಗೇಟ್ಗಳಲ್ಲಿ ಮತ್ತೆ ಇವರು ಓಡಾಡ್ತಿದ್ದಂತಹ ಜಾಗಗಳಲ್ಲಿ ಇದ್ದಂಥ ಕೆಲವು CCTV ಆಧಾರದ ಮೇಲೆ ಈ ಕಾರನ್ನು ಐಡೆಂಟಿಫೈ ಮಾಡಿದಾಗ ಇದು ಮೈಕಲ್ ಕಾರ್ ಅನ್ನೋದು ಗೊತ್ತಾಗುತ್ತೆ. ಈತನೂ ಸೇರಿದಂತೆ, Rajeev Gowda ಸೇರಿದಂತೆ ಮೈಕಲ್ನನ್ನು ಕೂಡ ಈಗ ವಶಕ್ಕೆ ಪಡ್ಕೊಂಡಿದ್ದಾರೆ. ನೋಡಿ, ಈ ಕಾರ್ನ ಒಳಗಡೆಯ ದೃಶ್ಯವನ್ನ ತಮಗೆ ತೋರಿಸುವಂತ ಪ್ರಯತ್ನವನ್ನು ನಾನು ಮಾಡ್ತಾ ಹೋಗ್ತೀನಿ. ನೋಡಿ, ಇದೇ ಮೈಕಲ್ನ ಕಾರ್ನಲ್ಲಿ ಓಡಾಡ್ತಾ ಇದ್ದಂಥ Rajeev Gowda ಸುಳಿವು ಕೊಟ್ಟಿದ್ದೆ. ಕೆಲವು ಟೋಲ್ಗಳಲ್ಲಿ ಈ ಕಾರ್ನ ನಂಬರ್ ಮತ್ತೆ ಇದರಲ್ಲಿದ್ದಂಥ ಕೆಲವು ಆಕ್ಸರೀಸ್ಗಳು. ನೋಡಿ, ಇಲ್ಲಿ ನೀವು ಹಿಂದ್ಗಡೆ ನೋಡ್ಬೋದು, ಕೆಲವು ಬಾಳೆಹಣ್ಣಿನ ಸಿಪ್ಪೆ ಇದೆ, ಬಾಳೆಹಣ್ಣಿನ ಸಿಪ್ಪೆ ಇದೆ, ಜೊತೆಗೆ ಬಿಸ್ಕೆಟ್, ಪುಸ್ತಕ ಇದೆಲ್ಲವನ್ನು ಕೂಡ ಈ ಕಾರ್ನ ಒಳಗಡೆ ಇದೆ. ನೋಡಿ, ಗ್ಲಾಸ್ ಏರ್ಸಿದ್ದಾರೆ, ಒಳಗಡೆ ಇದೆ. ಬಹುಶಃ ಇದೇ ಕಾರ್ನಲ್ಲಿ ಆತ ಓಡಾಡ್ತಾ ಇದ್ದ ಅನ್ನೋದ್ರ ಬಗ್ಗೆ ಮಾಹಿತಿ ಈಗ ಪೊಲೀಸರು ಕಲೆ ಹಾಕಿದ್ದಾರೆ. ಸದ್ಯ ನೀವು ಗಮನಿಸ್ತಾ ಇದ್ದಂಗೆ ಇದೇ ಕಾರ್ ನೋಡಿ, ಇದೇ ಬ್ರೀಜಾ ಕಾರ್ನಲ್ಲಿ ಓಡಾಡ್ತಾ ಇದ್ದ. ಎಲ್ಲೋ ಟಚ್ ಆಗಿದೆ, ಅದು ಸ್ಕ್ರ್ಯಾಚ್ ಆಗಿ ರೀಸೆಂಟ್ ಟಚ್ ಅಂತ ಅನ್ಸುತ್ತೆ. ಸ್ಕ್ರ್ಯಾಚ್ ಆಗಿರೋ ಈ ಡೆಂಟ್ ಆಗಿರೋದನ್ನು ಕೂಡ ತಾವು ನೋಡ್ತಾ ಇದ್ದೀರಿ. ಈಗ ಸದ್ಯಕ್ಕೆ ಪೊಲೀಸರ ಅತಿಥಿಯಾಗಿರುವಂಥ ರಾಜೀವ್ ಗೌಡನನ್ನ ಇನ್ನೇನು ಆತನನ್ನ ನ್ಯಾಯಾಂಗ ಬಂಧನಕ್ಕೆ ಕೊಡ್ತಾರೋ ಅಥವಾ ಪೊಲೀಸರ ಕಸ್ಟಡಿ ಕೊಡ್ತಾರೋ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ನೀವು ಗಮನಿಸ್ತಾ ಇದ್ರೆ ಒಳಗಡೆ ನಿಮಗೆ ಬಿಸ್ಕೆಟ್ ರ್ಯಾಪರ್ಗಳು ಕಾಣಿಸುತ್ತೆ, ಹಾಗೆ ಬಾಳೆಹಣ್ಣಿನ ಸಿಪ್ಪೆಯೂ ಕೂಡ ಕಾಣಿಸುತ್ತೆ. ಇದೇ ಕಾರನ್ನ ಮಣಪುರಂನಿಂದ, ಮಣಪುರಂ ಜಿಲ್ಲೆ, ಕೇರಳದ ಮಣಪುರಂನಿಂದ ಪೊಲೀಸರು ಈತನ ಬೆನ್ನು ಬಿದ್ದು ಹೊರಟಾಗ ಆತನ ಖಚಿತ ಮಾಹಿತಿ ಆಧಾರದ ಮೇಲೆ ಆತನನ್ನ ಈಗ ವಶಕ್ಕೆ ಪಡೆದುಕೊಂಡು ಈಗ.